Hi guys, welcome back to my YouTube channel. ಇವತ್ತು ನೋಡ್ರಿ, ಒಂದು ಸ್ಪೆಷಲ್ ವಿಡಿಯೋ ಶೇರ್ ಮಾಡತ್ತೀನಿ. ಅದು ಏನಂದ್ರೆ ಶ್ರೀ ಸದ್ಗುರು ರುಕ್ಮಾಂಗ ಪಂಡಿತ್ ಮಹಾರಾಜರ ಸಮಾಧಿ. ಅಲ್ಲಿ ನಾ ಹೋಗಿದ್ದೆ. ಅಲ್ಲಿನ ಸ್ವಲ್ಪ ಹಿಸ್ಟ್ರಿ ಹೇಳ್ಬೇಕಂತ ಮಾಡೇನಿ, ಅದು ಹೇಳ್ತೇನೆ ನೋಡ್ರಿ ಈಗ. ಹದಿನೇಳನೇ ಶತಮಾನದ ಪೂರ್ವಾರ್ಧದಲ್ಲಿ ಭರತಖಂಡ ಉತ್ತರ ಭಾಗದಲ್ಲಿ ದೆಲ್ಲಿ ಮೊಘಲ ಸಾಮ್ರಾಜ್ಯವು ಹಬ್ಬಿತ್ತು. ದಕ್ಷಿಣ ಭಾರತದಲ್ಲಿ ಐದು ಶಾಹಿಗಳು ತಲೆ ಎತ್ತಿದ್ದವು. ವಿಜಯಪುರದಲ್ಲಿ ಆದಿಲ್ ಶಾಹಿ ಮನೆತನ ರಾಜ್ಯಾಳ್ವಿಕೆ ಮಾಡುತ್ತಿತ್ತು. ಪಂಚನದಿಗಳ ನಾಡು ವಿಜಯಪುರ, ಇದು ನಮ್ಮ ಹೆಮ್ಮೆ. ಕೃಷ್ಣ, ಭೀಮೆ, ಡೋಣಿ, ಮಲಪ್ರಭಾ, ಘಟಪ್ರಭಾ ನದಿಗಳು ಅಖಂಡವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಹರಿಯುತ್ತಿದ್ದವು. ಅಣ್ಣ ಬಸವಣ್ಣನವರಿಗೆ ಜನ್ಮ ನೀಡಿದ ಪವಿತ್ರ ಭೂಮಿ ವಿಜಯಪುರ. ಸಿದ್ಧ ಪುರುಷರ ವಿಷಯ ಹೇಳಿ ಹೊರಟರೆ ನಮ್ಮ ಜಿಲ್ಲೆಯಲ್ಲಿ ಪಂಚಸಿದ್ಧಿ ಸಿದ್ಧಿಗಳ ಪುರುಷರು ಆಗಿ ಹೋಗಿದ್ದಾರೆ. ಅವರೆಂದರೆ ಭವ್ಯರೋಗ ವೈದ್ಯರಾದ ರುಕ್ಮಾಂಗ ಪಂಡಿತರು, ಸಿಂದಗಿಯ ಜಕ್ಕಪ್ಪನಯ್ಯರು, ಅಕರ್ಖೇಟ ಅಂದರೆ ಇಂದಿನ ಅಗರಖೇಡದ ಕೃಷ್ಣದ್ವೈಪಾಯರು, ಯಾಳಗಿಯ ರಾಮಪ್ಪಯ್ಯನವರು, ಹಾಗೆಯೇ ಕಾಕಂಡಿಕೆಯ ಮಹಿಪತಿದಾಸರು. ಈ ಐವರು ಮಹಿಮಾ ಪುರುಷರು. ಮುಸ್ಲಿಂ ರಾಜರ ಆಳ್ವಿಕೆಯಲ್ಲಿ ಕೂಡ ಸಮಾಜದ ಒಳಗೆ ಧರ್ಮದ ಜಾಗರೂಕತೆ ಮೂಡಿಸಿದವರು ಈ ಐವರು ಪಂಚಸಂತ ಪುರುಷರಲ್ಲಿ ಇಂದು ನಾವು ಹೇಳಿ ಹೊರಟಿದ್ದಾದರೆ ಶ್ರೀ ಸದ್ಗುರು ರುಕ್ಮಾಂಗ ಪಂಡಿತರ ಬಗ್ಗೆ. ಗುರುಗಳು ಜೀವಿಸಿದ್ದು ಆದಿಲ್ ಶಾಹಿ ಆಳುತ್ತಿದ್ದ ಸಮಯದಲ್ಲಿ. ಆದಿಲ್ ಶಾಹಿ ಅರಸರು ಧರ್ಮದ ವಿಷಯದಲ್ಲಿ ಆದರ್ಶ ಪರಂಪರಾ ಇಟ್ಟುಕೊಂಡು ಬಂದಿದ್ದರು. ಸರ್ವಧರ್ಮಿಗಳು ಗೌರವಿಸುತ್ತಿದ್ದರು. ಈ ಅರಸರು ಮಾನವತಾವಾದಿಗಳಾಗಿದ್ದರು. ವೈದ್ಯಕೀಯ ಮಟ್ಟದಲ್ಲಿ ಸಾಧು ಸಂತರಿಗೆ ಆಶ್ರಯ ನೀಡಿದವರು ರುಕ್ಮಾಂಗದ ಪಂಡಿತರು. ಪೂರ್ವಚರಿತ್ರೆ ಇನ್ನೊಮ್ಮೆ ನೋಡುವುದಾದರೆ ರಾಜ್ಯದಾಡಳಿತವನ್ನು ನ್ಯಾಯ ಖಾತೆ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದರು ಕೃಷ್ಣ ಪಂಡಿತರು. ರುಕ್ಮಾಂಗದ ಪಂಡಿತರ ತಂದೆಯವರು ಪರಂಪರಾಗತವಾಗಿ ಬಂದ ವೈದ್ಯ ವೈವಿಧ್ಯ, ತಾಯಿ ಸತ್ಯನಿಷ್ಠೆ ಸಹಧರ್ಮಿಣಿ ಲಕ್ಷ್ಮೀಬಾಯಿ. ಆದರೆ ಅವರಿಗೆ ಮಕ್ಕಳಿಲ್ಲ ಎಂಬ ಕೊರಗು ಮಾತ್ರ ಹಲವು ವರ್ಷದಿಂದ ಕಾಡುತ್ತಿತ್ತು. ಮಗು ಅಪೇಕ್ಷೆ ಹೆಚ್ಚಾದ ಕಾರಣ ತೀರ್ಥಯಾತ್ರೆ ಹೋಗುವುದು ದಕ್ಷಿಣ ಕಾಶಿ ಪಂಪಾಕ್ಷೇತ್ರ ಅಂದರೆ ಇಂದಿನ ಹಂಪಿ ಆಗಮಿಸಿ ಗುರು ಗೌರವಾನಂದರನ್ನು ಭೇಟಿ ಮಾಡಿದರು. ಪಂಪಾಕ್ಷೇತ್ರದಲ್ಲಿ ಆ ವಾತಾವರಣದಲ್ಲಿ ಗುರು ಗೌರವಾನಂದರು ಸೂರ್ಯನಂತೆ ಕಂಗೊಳಿಸಿದರು. ಆಶ್ರಮಕ್ಕೆ ಬಂದ ದಂಪತಿಯ ಮನವನ್ನು ಅರಿತರು. ಗೌರವ ವಂದನೆ ಸ್ವಾಮಿಗಳು ಪರಮಾತ್ಮ ನಿಮ್ಮ ಇಚ್ಛೆ ಈಡೇರಿಸುತ್ತಾನೆ ಹೋಗಿ ಎಂದು ಹಾರೈಸಿದರು. ಹಾರೈಸಿ ಆಶೀರ್ವಾದಿಸಿ ಕಳುಹಿಸಿದರು. ಗುರುಗಳ ಆಶೀರ್ವಾದದಿಂದ ಲಕ್ಷ್ಮೀಬಾಯಿಯ ಗರ್ಭದೊಳಗೆ ನವಮಾಸ ತುಂಬಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದರು. ಮಕ್ಕಳಿಲ್ಲದ ಮನೆಗೆ ಭಾಗ್ಯ ಬಂದಂತಾಯಿತು ಎಂದು ಮಗುವಿಗೆ ಭಗೀರಥಿ ಎಂದೇ ಹೆಸರಿಟ್ಟರು. ವಿದ್ವಾಂಸರ ಅಭಿಪ್ರಾಯದಂತೆ ಕ್ರಿಸ್ತಶಕ ಹದಿನಾರುನೂರ ಹತ್ತರಲ್ಲಿ ವಿಜಯಪುರದ ಭಾಗ್ಯದ ಬಾಗಿಲು ತೆರೆಯಲು ಲಕ್ಷ್ಮೀಬಾಯಿ ಉದರದಲ್ಲಿ ಬಾಲಕ ರುಕ್ಮಾಂಗರ ಜನ್ಮವಾಯಿತು. ರುಕ್ಮಾಂಗ ಪಂಡಿತರ ಮಹಿಮೆಯು ಜಗದ್ವಿಖ್ಯಾತವಾಗಿದೆ. ಒಮ್ಮೆ ಪಂಡಿತರು ಪಂಢರಾಪುರದ ವಿಠ್ಠಲನು ತನಗೆ ತಾನೇ ಜಲೋದರ ರೋಗವನ್ನು ಸೃಷ್ಟಿಸಿಕೊಂಡನು. ಹಸಿವು, ತೃಷ್ಟಿ, ಬಾಯಾರಿಕೆ, ರೋಗ ನಿರೋಧಕದಿಂದ ಮುಕ್ತನಾಗ ಮುಕ್ತನ ಭಕ್ತರ ಉದ್ಧಾರಕ್ಕಾಗಿ ಕಪಟ ನಾಟಕ ಸೃಷ್ಟಿಸಿದನು. ಲೀಲಾ ವಿನೋದ ಮುಕ್ತರ ತಾನೇ ಭಕ್ತರ ಹಿರಿಮೆಯನ್ನು. ಜಲೋದರದಿಂದ ವಿಠ್ಠಲನ ಪ್ರತಿಮೆಯ ನಾಭಿಯಿಂದ ದ್ರವ ಸುರಿಯಲಾರಂಭಿಸಿತು. ಪುಟ್ಟ ಪುಟ್ಟ ಪೀತಾಂಬರ ಒದ್ದೆಯಾಗಲು ಆರಂಭಿಸಿತು. ಭಕ್ತರಲ್ಲಿ ಆತಂಕ ತಲೆದೂಗಿತು. ಕಲ್ಲಾದನೆಂಬ ಆತಂಕದಿಂದ ಸದಾ ಹರಿಧ್ಯಾನ ಮಾಡುವ ಬಡವೆ ಜನಾಂಗದ ಒಬ್ಬರ ಸ್ವಪ್ನದಲ್ಲಿ ರುಕ್ಮಾಂಗ ತಕ್ಷಣ ಬಂದವು. ಜನರು ಎಲ್ಲರೂ ವಿಜಯಪುರದತ್ತ ವಿಠ್ಠಲನ ನಾಮ ಜಯಕಾರ ಹಾಕುತ್ತಾ ಬಂದರು. ರುಕ್ಮಾಂಗ ಪಂಡಿತರ ಮನೆಯನ್ನು ನುಗ್ಗಿದರು. ಪಂಡಿತರಿಂದ ಆತಿಥ್ಯ ಸ್ವೀಕರಿಸಿ ಬಂದ ಪಾಂಡುರಂಗನ ಜಲೋದರ ನಿಮ್ಮಿಂದಲೇ ನಿವಾರಿಸಬಹುದು ಎಂದು ಸ್ವಪ್ನ ಸೂಚನೆಯಾಗಿದೆ ಎಂದು ಪಂಢರಾಪುರಕ್ಕೆ ಬರಲೇಬೇಕು ಎಂದು ನೀವು ಪಾಂಡುರಂಗನ ಪ್ರಾಣಪ್ರಿಯರು. ನಿಮ್ಮನ್ನು ಕಂಡು ಪಾಂಡುರಂಗನಿಗೆ ಜಲೋದ್ಧಾರವಾಗಿದೆ ಎಂದು ಬಡಜನರು ಪ್ರಾರ್ಥಿಸಿದರು. ಮರುದಿನವೇ ಮಾನಸ ಪೂಜೆಯಲ್ಲಿ ಪಾಂಡುರಂಗನ ದರ್ಶನ ದರ್ಶಿಸಿದ ರುಕ್ಮಾಂಗ ಗುರುಗಳು ನನ್ನನ್ನು ನೀನು ಭೇಟಿಯಾಗಿದ್ದು. ಈಗ ನೋಡ್ರಿ ಗೈಸ್, ಈವ್ನಿಂಗ್ ಹೋಗಾತೀವಿ ನಾವು ರುಕ್ಮಾಂಗ ಗುಡಿಗೆ. ಇದು ಎಲ್ಲಿ ಬರ್ತದಂದ್ರ ನಿಯರ್ ಶಿವಗಿರಿ ಅಲ್ಲಿ ಬರ್ತದ. ನಾವು ಯಾರ್ಯಾರು ಹೋಗಿದ್ದೀವಂದ್ರ ನಾನು, ಆಂಟಿ, ಸಾಕ್ಷಿ, ದೀದಿ ಹೋಗಿದ್ದೀವಿ. ಈಗ ನೋಡ್ರಿ, ಗೋಲ್ ಗುಂಬಜ್ ಕಡೆ ಅದೀವಿ. ನನ್ನನ್ನು ನೀನು ಭೇಟಿಯಾಗಲು ಬರದೇ ಇದ್ದಕ್ಕೆ ಈ ಕಾರಣ ಪಂಡರಿನಾಥರು ಹೇಳಿದರು. ತಕ್ಷಣ ಧ್ಯಾನವನ್ನು ವಿಸರ್ಜಿಸಿ ಕೂಡಲೇ ಪಂಢರಪುರಕ್ಕೆ ಹೋದರು. ಭೂವೈಕುಂಠ ಪಂಡರಿ ಕ್ಷೇತ್ರವನ್ನು ತಲುಪಿ ಚಂದ್ರಭಾಗಾಗೆ ಕೈಮುಗಿದು ಮಹಾದ್ವಾರ ಪ್ರವೇಶಿಸಿ ತುಕಾರಾಮ, ದೇವರ ಆಸೆಯಿಂದ ನಿನ್ನನ್ನು ಕರೆಸಿಕೊಂಡೆ ಎಂದು ಪಂಡರೀನಾಥನ ಕೈ ಹಿಡಿದು ಗರ್ಭಗುಡಿಯೊಳಗೆ ಕರೆದೊಯ್ದುಕೊಂಡು ವಿಠಲ ವಿಠಲನ ಎದುರಿಗೆ ಭಕ್ತಿ ಪರವಶನಾಗಿ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂದು ಪರಮಾತ್ಮನ ನಾಭಿ ಸ್ಥಳಕ್ಕೆ ಬುಕ್ಕಟ್ಟು ಹಚ್ಚಿದರು. ತಕ್ಷಣ ರೋಗ ಪರಿಹಾರವಾಯಿತು. ಈಗ ಈ ಘಟನೆಯು ಏನು ಸುಮಾರು ಏನಿಲ್ಲ ಎಂದರೆ ಸುಮಾರು ಹದಿನೈದು ನೂರ ಅರವತ್ತೆಂಟರಲ್ಲಿ ದ್ವಯನಾಮ ಸಂವತ್ಸರದ ಆಷಾಢ ಏಕಾದಶಿಯಂದು ನಡೆಯಿತು. ವಿದ್ವಾಂಸರು ಹೇಳುತ್ತಾರೆ. ಇದು ಅಲ್ಲದೆ ರುಕ್ಮಾಂಗದ ಪಂಡಿತರು ಆದಿಶೇಷನ ದುರಂದರದ ದುಃಖವನ್ನು ಪರಿಹರಿಸಿದರು. ಮೆಂಚಪತಿ ರಾಜ ಧ್ವಜರಾಣಿ ತಟ್ಟೆಯಲ್ಲಿ ಕಳುಹಿಸಿದ ಮಾಂಸವನ್ನು ಹೂವಾಗಿ ಪರಿವರ್ತಿಸಿದರು. ಆ ರಾಜನು ಭಕ್ತ ಪರವಶನಾಗಿ ಪರಿವರ್ತಿಸಿದನು. ಹೀಗೆ ಹೇಳ ಹೊರಟರೆ ಪಂಡಿತರ ಪವಾಡಗಳು ಸಾಕಷ್ಟು ಇವೆ. ಭೂಮಿಯಲ್ಲಿ ದರಿದ್ರ ಜನರ ಸೇವೆಯನ್ನು ಸಲ್ಲಿಸಿದ ಶ್ರೀ ಗುರು ರುಕ್ಮಾಂಗ ಪಂಡಿತರ ರುಕ್ಮಾಂಗದ ಪಂಡಿತರು ಪಾಂಡುರಂಗನ ಪಾದವನ್ನು ಸೇರುವ ಸಮದ ಸಮಯ ಬಂದೇ ಬಿಟ್ಟಿತು. ಅದೇ ಶಕ ಹದಿನಾರುನೂರ ಮೂವತ್ತೆರಡರಲ್ಲಿ ವಿಕ್ರಮನಾಮ ಸಂವತ್ಸರ ಫಾಲ್ಗುಣ ಶುದ್ಧ ದ್ವಾದಶಿ ದಿನದಂದು ನಿಜಧಾಮವನ್ನು ರುಕ್ಮಾಂಗದ ಪಂಡಿತರು ಸೇರಿದರು. ಶ್ರೀ ರುಕ್ಮಾಂಗದ ಪಂಡಿತರು ನಿಜಧಾಮವನ್ನು ಹೊಂದಿದ ದಿನವನ್ನು ಆರಾಧ್ಯ ಮಹೋತ್ಸವವಾಗಿ ಜನರು ಆಚರಿಸಿಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ಫಾಲ್ಗುಣ ಶುದ್ಧ ದ್ವಾದಶಿಯ ಮುಖ್ಯ ಆರಾಧನೆಯಂದು ಶ್ರೀ ಗುರುಗಳ ಸಮಾಧಿ ಸ್ಥಳದಲ್ಲಿ ಪುಣ್ಯದಿನ ಪೂರ್ವಾರಾಧನೆ, ಫಾಲ್ಗುಣ ಶುದ್ಧ ಏಕಾದಶಿ ಶ್ರೀಗಳ ಉತ್ಸವ ಪ್ರತಿ ಪ್ರತಿಮೆ ದಂಡಪಾಲಿಕೆ ಶ್ರೀ ವೆಂಕಟರಮಣ ಗುಡಿಯಿಂದ ಪೂಜೆ ಪೂಜಿಸಿ ಪಲ್ಲಕ್ಕಿಯಲ್ಲಿ ಇಟ್ಟುಕೊಂಡು ವಾದ್ಯ ವೈಭವ ತಾಳ ಭಜನೆಯೊಂದಿಗೆ ನಗರದಲ್ಲಿ ಸಂಕೀರ್ತನೆ ಮಾಡುವರು. ವಿದ್ಯಾರ್ಥಿ ನಿಲಯದಲ್ಲಿ ಮತ್ತೆ ಪೂಜಿಸಿ ಪೂಜಿಸಿ ಸಮಾಧಿ ಉತ್ಸವ ಮಂಟಪದಲ್ಲಿ ಮರುದಿನ ಸುಪ್ರಭಾತದಲ್ಲಿ ವೇದಘೋಷದೊಂದಿಗೆ ಮಹಾ ಅಭಿಷೇಕ ಆಗುವುದು. ಪಲ್ಲಕ್ಕಿ ಪ್ರದಕ್ಷ ಪ್ರದಕ್ಷಿಣೆಯ ನಂತರ ಮಹಾನೈವೇದ್ಯ, ಮಹಾಮಂಗಳಾರತಿಯೊಂದಿಗೆ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆ ಪ್ರತಿ ವರ್ಷವೂ ಯಾವುದೇ ಕುಂದು ಕೊರತೆ ಇಲ್ಲದೆ ನಡೆಯುವುದು. ಇಂದಿಗೂ ಶ್ರೀ ಗುರುಗಳು ರುಕ್ಮಾಂಗದ ಪಂಡಿತರು ತಮ್ಮ ಭಕ್ತರೊಂದಿಗೆ ಮಾತನಾಡುವ ಐತಿಗಳಾಗಿದ್ದಾರೆ. ಮಾತನಾಡುವ ವಿಜಯಪುರ ಪ್ರಸಿದ್ಧಿ ಎಂದೇ ಪ್ರಸಿದ್ಧರಾಗಿದ್ದಾರೆ ರುಕ್ಮಾಂಗದ ಪಂಡಿತರು. ನೋಡ್ರಿ ಗೈಸ್, ನಂಗೆ ಎಷ್ಟು ಗೊತ್ತೈತಿ ಅಷ್ಟು ಹಿಸ್ಟ್ರಿ ಹೇಳೇನಿ ರುಕ್ಮಾಂಗ ಪಂಡಿತರ್ದ. ನಂಗೆ ಭಾಳ ಖುಷಿ ಆಯ್ತು ಇಂಥವ್ರು ಮಹಾನ್ ಪವಾಡ ಪುರುಷರು ನಮ್ಮ ಊರೊಳಗೆ ಅದಾರ ಇದ್ರಂತ ಹೇಳಾಕ. ಮತ್ತು ಸ್ವಲ್ಪ ಏನೇನ್ರ ಹಿಸ್ಟ್ರಿ ಹೇಳುವಾಗ ತಪ್ಪು ಆಗಿದ್ರೆ ಕ್ಷಮಿಸ್ರಿ. ಗುರುಗಳ ಪವಾಡ ಹೇಳಾಕ ನಂಗೂ ಹೆಮ್ಮೆ ಆಯ್ತು, ಭಾಳ ಖುಷಿನೂ ಆಯ್ತು. ನಿಮ್ಮ ಜೊತೆ ಶೇರ್ ಮಾಡ್ಕೋತ ಹಾಗೆ ನಾನು ಗುರುಗಳ ಪವಾಡಗಳನ್ನು ಎಲ್ಲ ತಿಳ್ಕೊಂಡೆ. ವರ್ಷ ವರ್ಷ ಅನ್ನಪ್ರಸಾದ ಇರ್ತದೆ ಅಂತ ಹೇಳಿದ್ರಲ್ಲ, ಈಗ ನೋಡ್ರಿ ಗೈಸ್, ನಾವು ಅನ್ನಪ್ರಸಾದಕ್ಕೆ ಬಂದಿದ್ದೀವಿ. ನೋಡ್ರಿ, ಅನ್ನಪ್ರಸಾದ ಈಗ ಸ್ಟಾರ್ಟ್ ಆಯ್ತು. ಪ್ಲೇಟ್ಗಳು ಅವ್ರು ತಾಳೆ ಎಲಿದ್ಲೆ ಪ್ಲೇಟ್ ಮಾಡಿರ್ತಾರೆ, ರೆಡಿ ಮಾಡಿರ್ತಾರಂತ. ನಾವು ಯಾವಾಗೂ ತಿಂದಿರಲ್ಲ, ನಮಗಿದು ಹೊಸದು ಅನಿಸ್ತದ. ಫಸ್ಟ್ ಅನ್ನ, ಸಾಂಬಾರ ಮತ್ತು ಉಪ್ಪು ಮತ್ತು ಬ್ರಾಹ್ಮಿನ್ಸ್ ಫೇಮಸ್ ಮುದ್ದೆ ಪಲ್ಯ ಮಾಡಿರ್ತಾರೆ. ಇನ್ನೂ ಒಂದು ಚಟ್ನಿ ಇತ್ತು, ಅದು ಏನು ಯಾವ್ದಂತ ನನಗೆ ಗೊತ್ತಿಲ್ಲ. ಭಾಳ ಅಂದ್ರೆ ಭಾಳ ಜನ ಬಂದಿರ್ತಾರ. ಈಗ ಮತ್ತೆ ನೆಕ್ಸ್ಟ್ ಮೊಸರನ್ನ ಮತ್ತು ಸ್ವೀಟ್ ಕೇಸರಿ ಭಾತ್ ಮಾಡಿದ್ರ.
ಈಗ ನೋಡ್ರಿ ಗೈಸ್, ಊಟ ಅದು ಎಲ್ಲ ಮುಗೀತ, ನಾವು ಹೊಳ್ಳೆ ಮನೆಗೆ ಹೋಗಾತೀವಿ. ಇವತ್ತಿನ ಈ ವಿಡಿಯೋ ಒಳಗೆ ಫೈನಲಿ ಶ್ರೀ ರುಕ್ಮಾಂಗ ಪಂಡಿತರ ಆರಾಧನಾ ಮಹೋತ್ಸವ ಲಾಗ್ ಶೇರ್ ಮಾಡೀನಿ. ಹೆಂಗೆ ಅನಿಸ್ತಂತ ಹೇಳಿ ಹೋಪ್ ಸೊ ನಿಮಗೆ ಲೈಕ್ ಆಗದಂತ ಮತ್ತು ಗುರುಗಳದ ಹಿಸ್ಟ್ರಿನೂ ಶೇರ್ ಮಾಡೀನಿ. ಪ್ಲೀಸ್ ಯಾರ್ಯಾರು ನನ್ನ ಲಾಗ್ ಹೊಸ್ದಾಗಿ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡೋದ್ರ ನೆನಪು ಹಾರಬೇಡ್ರಿ. ಮತ್ತು ಲಾಗ್ ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಸೆಕ್ಷನ್ಯಾಗ ನೆನಪು ಹಾರ್ಲಾರ್ದೆ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಲಾಗ್ನ್ಯಾಗ ಸಿಗುಂ, ಬಾಯ್.